ಎಲ್ರಿಗೂ ನಮಸ್ಕಾರ. JNR ಕ್ಲಾಸಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತವನ್ನು ಹೇಳ್ತಾ ನಾನು jagadish rathod. ಇವತ್ತಿನ ಈ ವಿಡಿಯೋ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ ಗೆಳೆಯರೆ. ಸೊ ಎಲ್ಲರೂ ತಪ್ಪದೆ ಈ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ, ಅತ್ಯಂತ ಹೆಚ್ಚು ಬಾರಿ ಕೇಳಲಾದ ಅಂತಂದರೆ ಈಗಾಗಲೇ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ನಲ್ಲಿ ಅತ್ಯಂತ ಪ್ರತಿ ಪ್ರತಿ ಸಾರಿ ಪದೇ ಪದೇ ಕೇಳಿರುವಂತಹ ಇಂಪಾರ್ಟೆಂಟ್ 50 ಪ್ರಮುಖ ಪುಸ್ತಕಗಳು ಮತ್ತು ಅವುಗಳನ್ನು ಬರೆದಿರುವಂತಹ ಲೇಖಕರು ಯಾರು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಚರ್ಚೆ ಮಾಡಲಿದ್ದೇನೆ ಗೆಳೆಯರೆ. ಸೊ ಈ ಒಂದು ವಿಡಿಯೋ ಮುಂದೆ ಬರ್ತಾ ಇರುವಂತಹ ನಮ್ಮ ವಿಲೇಜ್ ಅಕೌಂಟ್ ಆಫೀಸರ್ ಅನ್ನೋ ಒಂದು ಎಕ್ಸಾಮಿನೇಷನ್ಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಮತ್ತು ಅದೇ ರೀತಿ PDO ಎಕ್ಸಾಮಿನೇಷನ್ಗೆ HSTR, IAS, KAS, PSI, IPS ಆಗಿರ್ಬೋದು, SDA, FDA, ಅದೇ ರೀತಿ HSTR ಮತ್ತು GPSTR, ಈ ರೀತಿ ಅನೇಕ ಒಂದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಈ ಒಂದು ವಿಡಿಯೋ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ ಗೆಳೆಯರೆ. ಸೊ ಈ ವಿಡಿಯೋವನ್ನು ತಪ್ಪದೆ ನೀವೆಲ್ಲರೂ ನೋಡಿ. ಅದೇ ರೀತಿ ನಮ್ಮ ಒಂದು ಚಾನಲ್ಗೆ ಯಾರು ಹೊಸಬ್ರು ಆಗಿದ್ದೀರಿ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಪ್ಪ ಅಂತಂದರೆ ಇಂಥ ವಿಡಿಯೋಗಳು ನಿಮಗೆ ಬೇಗನೆ ತಲುಪಲಿ ಅಂತ ಹೇಳ್ತಾ, ಅದೇ ರೀತಿ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಬಟನನ್ನು ಒತ್ತಿ, ಅದೇ ರೀತಿ ಒಂದು ಕಮೆಂಟನ್ನು ಕೂಡ ಮಾಡಿ, ಹೇಗಿದೆ ಈ ವಿಡಿಯೋ, ನಿಮಗೆ ಯಾವ ರೀತಿ ಉಪಯೋಗ ಆಯಿತು ಅನ್ನೋದನ್ನು ನೀವು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಅದೇ ರೀತಿ ಈ ವಿಡಿಯೋವನ್ನು ಹೆಚ್ಚಿನ ಒಂದು ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾವು ಇವತ್ತು ಸ್ಟಾರ್ಟ್ ಮಾಡೋಣ ಗೆಳೆಯರೆ, ಬನ್ನಿ. ಸೊ ಇಲ್ಲೇ ಮೊದಲ ಪ್ರಶ್ನೆ ಆಗಿದೆ, the white tiger ಕೃತಿ ಬರೆದವರು dash. Aravind Adiga, Mahatma Gandhi, VS Naipaul, Dinabandhu Mitra. ಇದರಲ್ಲಿ the white tiger ಕೃತಿ ಬರೆದವರು ಯಾರು ಹೇಳೋಣ, ಹೇಳಿ ನೋಡೋಣ ಗೆಳೆಯರೆ. ನಿಮ್ಮ ಆನ್ಸರ್ ಏನಾಗಿರುತ್ತೆ ನೋಡೋಣ, ಬೇಗ ಹೇಳಿ. The white tiger, option A Aravind Adiga. Next ಪ್ರಶ್ನೆಗೆ ಹೋಗೋಣ. Wings of Fire, Ignited Minds, The Luminous Spark ಎಂಬ ಕೃತಿಗಳನ್ನು ರಚಿಸಿದವರು ಯಾರು? Option A Hamid Ansari, B Dinabandhu Mitra, C APJ Abdul Kalam, D Dadabhai Naoroji. Wings of Fire, Ignited Minds, The Luminous Spark ಬರೆದವರು? Yes, option C APJ Abdul Kalam ಅವರು ಈ ಕೃತಿಗಳನ್ನು ಬರೀತಾರೆ ಗೆಳೆಯರೆ. ಹಾಗಾದರೆ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಇವುಗಳಲ್ಲಿ ದೀನಬಂಧು ಮಿತ್ರ ಅವರು ಬರೆದ ಕೃತಿ ಯಾವುದು? The white tiger, Neeladarpana, ಸಂಪತ್ತಿನ ಸೋರಿಕೆಯ ಸಿದ್ಧಾಂತ, ಗೀತಾ ರಹಸ್ಯ. ದೀನಬಂಧು ಮಿತ್ರ ಅವರು ಬರೆದಿರುವಂತಹ ಕೃತಿ ಇದರಲ್ಲಿ ಯಾವುದು?
ಆಪ್ಷನ್ ಬರೋಕ್ಕಿಂತ ಮುಂಚೆ ಹೇಳಿ ನೋಡೋಣ. ಆಪ್ಷನ್ ಬಿ ನೀಲದರ್ಪಣ, ದೀನಬಂಧು ಅವರು ಬರೆದಿರುವಂಥ ಕೃತಿ. ಪ್ರಶ್ನೆ 4, ಹಮೀದ್ ಅನ್ಸಾರಿ ಬರೆದ ಕೃತಿ ಇದಾಗಿದೆ. Option A Hind Swaraj, option B Avasthe, C Mauni, D travelling through. Hamid Ansari ಬರೆದ ಕೃತಿ. ಈಸಿ ಅನ್ಸುತ್ತೆ, ನಿಮ್ಮ ಆನ್ಸರ್ ರೈಟ್ ಆಗಿರ್ಬೋದು. Option D right answer, travelling through. ಪ್ರಶ್ನೆ ನಂಬರ್ 5ಕ್ಕೆ ಹೋಗೋಣ. ನೆಲ್ಸನ್ ಮಂಡೇಲಾ ಅವರು ಬರೆದ ಕೃತಿ ಯಾವುದು? My Presidential Years, A Bend in the River, Travelling Through, Long Walk to Freedom. Nelson Mandela ಅವರು ಬರೆದಿರುವಂತಹ ಕೃತಿ ಇದು ಕೂಡ ನಿಮಗೆ ಗೊತ್ತಿದೆ ಅನ್ಕೋತೀನಿ. ಆಪ್ಷನ್ ಬರೋಕ್ಕಿಂತ ಮುಂಚೆ ಆನ್ಸರ್ ಮಾಡಿ ನೋಡೋಣ. Option D is right answer, Long Walk to Freedom ಅನ್ನೋದು ನೆಲ್ಸನ್ ಮಂಡೇಲಾ ಅವರ ಒಂದು ಕೃತಿ ಆಗಿದೆ. ಪ್ರಶ್ನೆ ನಂಬರ್ 6, ಸಂಪತ್ತಿನ ಸೋರಿಕೆಯ ಸಿದ್ಧಾಂತ ಕೃತಿಯ ಲೇಖಕರು? ದಾದಾಬಾಯಿ ನವರೋಜಿ, ರವೀಂದ್ರನಾಥ್ ಟ್ಯಾಗೋರ್, ಮಹಾತ್ಮ ಗಾಂಧೀಜಿ, APJ Abdul Kalam. ನೋಡೋಣ, ಬೇಗ ಬೇಗ ಹೇಳಿ. Yes, option A Dadabhai Naoroji is right answer. ಪ್ರಶ್ನೆ ನಂಬರ್ 7, ಮೈ ಪ್ರೆಸಿಡೆನ್ಸಿಯಲ್ ಇಯರ್ಸ್ ಎಂಬ ಪುಸ್ತಕ ಬರೆದವರು ಯಾರು? Option A Aravind Adiga, option B Arundhati Roy, option C R Venkatrao, option D Veerappa Moily. My Presidential Years ಅನ್ನೋ ಪುಸ್ತಕ ಬರೆದವರು ಯಾರು? Option C is right answer, R Venkatrao ಅವರು ಮೈ ಪ್ರೆಸಿಡೆನ್ಸಿಯಲ್ ಇಯರ್ಸ್ ಅನ್ನೋ ಪುಸ್ತಕವನ್ನು ಬರೀತಾರೆ. ಪ್ರಶ್ನೆ ನಂಬರ್ 8ಕ್ಕೆ ಹೋಗೋಣ. ಭಾರತದ ರಾಷ್ಟ್ರಗೀತೆಯನ್ನು ಆಂಗ್ಲ ಭಾಷೆಗೆ ಅನುವಾದಿಸಿದವರು ಯಾರು? ನೋಡಿ, option A Mahatma Gandhiji, B Dadabhai Naoroji, C V D Savarkar, option D Rabindranath Tagore. ಭಾರತದ ರಾಷ್ಟ್ರಗೀತೆಯನ್ನು ಆಂಗ್ಲ ಭಾಷೆಗೆ ಅನುವಾದಿಸಿದವರು ಯಾರು? Option D Rabindranath Tagore is right answer. ಅವರೇ ಬರೆದು ಇಂಗ್ಲೀಷ್ನಲ್ಲಿಯೂ ಕೂಡ ಟ್ರಾನ್ಸ್ಲೇಷನ್ ಮಾಡ್ತಾರೆ. ಪ್ರಶ್ನೆ ನಂಬರ್ 9, A Bend in the River ಕೃತಿಗೆ ಸಂಬಂಧಿಸಿದವರು ಅಂದರೆ ಇದನ್ನು ಬರೆದವರು ಯಾರು? V S Naipaul, Nelson Mandela, Karl Marx, Dante. A Bend in the River ಅನ್ನೋ ಒಂದು ಕೃತಿಯನ್ನು ಬರೆದವರು ಯಾರು?
Option A is right answer, V S Naipaul ಅವರು A Bend in the River ಅನ್ನೋ ಒಂದು ಕೃತಿಯನ್ನು ಬರೀತಾರೆ. ಪ್ರಶ್ನೆ ನಂಬರ್ 10, ಹಿಂದ್ ಸ್ವರಾಜ್, ಸತ್ಯದೊಂದಿಗೆ ನನ್ನ ಪ್ರಯೋಗಗಳು ಎಂಬ ಕೃತಿಗಳನ್ನು ರಚಿಸಿದವರು ಯಾರು? ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಡಾಕ್ಟರ್ ರಾಧಾಕೃಷ್ಣನ್, ಬಂಕಿಂ ಚಂದ್ರ ಚಟರ್ಜಿ. ಇದು ಕೂಡ ಬಹಳಷ್ಟು ಈಸಿ ಆಗಿದೆ ಅನಿಸುತ್ತೆ. ಯಾರು ಓದಿರ್ತೀರೋ ಅವರಿಗೆ ಈಸಿನೇ ಅನಿಸುತ್ತೆ, ಯಾರಿಗೆ ಜಾಸ್ತಿ ಓದಿರಂಗಿಲ್ಲ ಅವರಿಗೆ ಟಫ್ ಅನಿಸುತ್ತೆ. ಸೊ ಇಲ್ಲೇ ಹಿಂದ್ ಸ್ವರಾಜ್, ಸತ್ಯದೊಂದಿಗೆ ನನ್ನ ಪ್ರಯೋಗಗಳು ಬರೆದವರು ಯಾರಪ್ಪ ಅಂತಂದರೆ ಮಹಾತ್ಮ ಗಾಂಧೀಜಿಯವರು. ಪ್ರಶ್ನೆ ನಂಬರ್ 11, ಕ್ಯಾನ್ಸರ್ ರೋಗದಿಂದ ಗೆದ್ದು ಬಂದ ಭಾರತದ ಶ್ರೇಷ್ಠ ಕ್ರಿಕೆಟಿಗ ಯುವರಾಜ್ ಸಿಂಗ್ ಅವರು ಬರೆದ ಪುಸ್ತಕ ಯಾವುದು? Playing It My Way, The Test of My Life, A Passage to India, The God of Small Things. ನೋಡ್ರಿ, ಯುವರಾಜ್ ಸಿಂಗ್ ಅವರು ಬರೆದಿರುವಂಥ ಒಂದು ಪುಸ್ತಕ ಯಾವುದು ಇಲ್ಲಿ ಹೇಳಿ ನೋಡೋಣ ಬೇಗ. Option B is right answer, The Test of My Life Yuvraj Singh ಅವರು ಬರೆದಿದ್ದಾರೆ. ಪ್ರಶ್ನೆ ನಂಬರ್ 12, ಪ್ಲೇಯಿಂಗ್ it my way ಈ ಆತ್ಮಚರಿತ್ರೆಯು ಇವರದ್ದಾಗಿದೆ. ಇದು ಒಬ್ಬ ಕ್ರಿಕೆಟಿಗ ಅವರಿಗೆ ಸಂಬಂಧಪಟ್ಟದ್ದು. ಯಾರು? ಸಚಿನ್ ತೆಂಡೂಲ್ಕರ್, ಕಪಿಲ್ ದೇವ್, ಯುವರಾಜ್ ಸಿಂಗ್, ಸಲ್ಮಾನ್ ರಶ್ದಿ. ಯಾರಿಗೆ ಸಂಬಂಧಪಟ್ಟಿರುವಂಥ ಆತ್ಮಚರಿತ್ರೆ ಆಗಿದೆ? ಯಾರು ಬರೆದಿದ್ದಾರೆ ಇದನ್ನ? ಬೇಗ ಹೇಳಿ. Option A is right answer, Sachin Tendulkar. Playing It My Way ಅಂತ ಒಂದು ಕೃತಿಯನ್ನ ಅವರು ಬರೀತಾರೆ ಗೆಳೆಯರೆ. ಎ ಸೆಕ್ಯುಲರ್ ಎಜೆಂಡಾ ಕೃತಿಯ ರಚನಾಕಾರ Arun Shourie, Mahatma Gandhi, V S Naipaul, Nandan Nilekani. A Secular Agenda ಅನ್ನೋ ಒಂದು ಕೃತಿಯನ್ನ ಬರೆದವರು ಯಾರು ಅಂತ ಕೇಳಲಾಗಿದೆ. ಹಾಗಾದ್ರೆ ಹೇಳಿ ನೋಡೋಣ ಯಾರು? ಬೇಗ ಬೇಗ ಆನ್ಸರ್ ಮಾಡಿ. ಆಪ್ಷನ್ ಎ ಅರುಣ್ ಶೌರಿ ಅವರು ಈ ಒಂದು ಕೃತಿಯನ್ನ ಬರೀತಾರೆ, ಎ ಸೆಕ್ಯುಲರ್ ಅಜೆಂಡಾ. ಪ್ರಶ್ನೆ ನಂಬರ್ 14, ನೀರಜ್ ಚೌಧರಿ ಅವರ ಕೃತಿ ಯಾವುದು? ನೀರಜ್ ಚೌಧರಿ ಅವರ ಕೃತಿ ಯಾವುದು? The Dark Room, Malgudi Days, A Brief History of Time, A Passage to India. Neeraj Chaudhary ಅವರು ಬರೆದಿರುವಂತಹ ಕೃತಿ ಇದರಲ್ಲಿ ಯಾವುದು ಅನ್ನೋದನ್ನು ಬೇಗನೆ ಕಂಡುಹಿಡಿಯಿರಿ ನೋಡೋಣ. Option D is right answer, A Passage to India. Okay, next ಒಂದು ಪ್ರಶ್ನೆ, ಪ್ರಶ್ನೆ ನಂಬರ್ 15, ಶ್ರೀ ರಾಮಾಯಣ ಮಹಾ ಅನ್ವೇಷಣಂ ಕೃತಿ ಇವರದ್ದು. ಶ್ರೀ ರಾಮಾಯಣ ಮಹಾ ಅನ್ವೇಷಣಂ ಕೃತಿ ಇವರದ್ದು. Poornachandra Tejaswi, Da Ra Bendre, U R Ananthamurthy, Veerappa Moily. Shriramayana ಮಹಾ ಅನ್ವೇಷಣಂ ಬರೆದವರು ಯಾರು?
ಸಾರಿ, ಇಲ್ಲಿ ಆಪ್ಷನ್ ತಪ್ಪಾಗಿದೆ. ಹಾಗಾದರೆ D is right answer, Veerappa Moily. ಪ್ರಶ್ನೆ ನಂಬರ್ 16, ದಾಸ್ ಕ್ಯಾಪಿಟಲ್ ಕೃತಿಯ ಕರ್ತೃ ಯಾರಾಗಿದ್ದಾರೆ? Das Capital, Dante, Bill Clinton, Pliny, Karl Marx. Das Capital ಬರೆದವರು ಯಾರು? Dante, Bill Clinton, Pliny, Karl Marx. Very easy question, ಎಲ್ಲರೂ ಆನ್ಸರ್ ರೈಟ್ ಅನ್ಸತ್ತೆ. Karl Marx is right answer. Das Capital ಅನ್ನು ಬರೆದವರು ಯಾರು? ಕಾರ್ಲ್ ಮಾರ್ಕ್ಸ್ ಅವರು ಆಗಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ number 17, Imagining India Ideas for the New Century ಕೃತಿಯ ಕರ್ತೃ ಯಾರು? R K Narayan, Abdul Fazal, Veerappa Moily, Nandan Nilekani. Imagining India Ideas for the New Century ಬರೆದವರು ಯಾರು? Option D is right answer, Nandan Nilekani ಅವರು ಈ ಕೃತಿಯನ್ನ ಬರೀತಾರೆ. ಪ್ರಶ್ನೆ number 18, The Dark Room, Malgudi Days, Swami ಮತ್ತು ಅವನ ಗೆಳೆಯರು ಎಂಬ ಪ್ರಸಿದ್ಧ ಕೃತಿಗಳನ್ನು ಬರೆದವರು ಯಾರು? R K Narayan, Rabindranath Tagore, Mahatma Gandhiji, APJ Abdul Kalam. The Dark Room, Malgudi Days, Swami ಮತ್ತು ಅವನ ಗೆಳೆಯರು ಕೃತಿಗಳನ್ನು ಬರೆದವರು ಯಾರು? ಆಪ್ಷನ್ ಎ RK Narayan ಅವರು ಈ ಕೃತಿಗಳನ್ನು ಬರೀತಾರೆ. ಪ್ರಶ್ನೆ number 19, A Brief History of Time ಕೃತಿಯ ರಚನಾಕಾರರು ಯಾರು? Option A Yuvraj Singh, B Abdul Fazal, C Stephen Hawking, D Veerappa Moily. A Brief History of Time ಅನ್ನೋ ಕೃತಿಯ ಕರ್ತೃ ಯಾರು? Option C is right answer, Stephen Hawking. ಪ್ರಶ್ನೆ ನಂಬರ್ 20, ಐನ್ ಇ ಅಕ್ಬರಿ ಬರೆದವರು ಯಾರು? ಐನ್ E Akbari, Mahatma Gandhi, Dadabhai Naoroji, VD Savarkar, Abdul Fazal. Very easy options ಅನ್ನು ಕೊಟ್ಟಿದ್ದಾರೆ ಇಲ್ಲೇ, ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ, ಫೈಂಡ್ ಔಟ್ ಮಾಡಬಹುದು. Option D is right answer, Abdul Fazal ಅವರು ಐನ್ ಇ ಅಕ್ಬರಿ ಅನ್ನೋ ಕೃತಿಯನ್ನ ಬರೀತಾರೆ. Then ಪ್ರಶ್ನೆ ನಂಬರ್ 21, ನಾಲ್ಕು ತಂತಿ, ಅರಳು ಮರಳು, ಸಖಿ ಗೀತ ಕೃತಿಗಳಿಗೆ ಸಂಬಂಧಿಸಿದವರು ಅಂದರೆ ಇದನ್ನು ಬರೆದವರು ಯಾರು? ಇವುಗಳನ್ನು ಬರೆದವರು ಯಾರು? Da Ra Bendre, Kuvempu, Poornachandra Tejaswi, UR Ananthamurthy. Naku Tanti, Aralu Maralu, Sakhigeetha.
ಆಪ್ಷನ್ ಎ ದರಾ ಬೇಂದ್ರೆಯವರು ಈ ಕೃತಿಗಳನ್ನು ಬರೀತಾರೆ. ಪ್ರಶ್ನೆ ನಂಬರ್ 22, ಅವಸ್ಥೆ, ಪರ್ವ, ಸಂಸ್ಕಾರ, ಮೌನಿ ಎಂಬ ಕೃತಿಗಳನ್ನು ರಚಿಸಿದವರು ಯಾರು? You are Ananthamurthy, Da Ra Bendre, Kuvempu, Vikru Gokak. ಬೇಗನೆ ಹೇಳಿ. ಅವಸ್ಥೆ, ಪರ್ವ, ಸಂಸ್ಕಾರ, ಮೌನಿ ಬರೆದವರು ಯಾರು? ಆಪ್ಷನ್ ಎ you are ಅನಂತಮೂರ್ತಿಯವರು ಈ ಕೃತಿಗಳನ್ನು ರಚನೆ ಮಾಡ್ತಾರೆ. ಪ್ರಶ್ನೆ ನಂಬರ್ 23, ಇದು ಕಪಿಲ್ ದೇವ್ ಅವರ ಪುಸ್ತಕ. Option A Playing It My Way, B By Goods Degree, sorry, God's Degree, By God's Degree, option C A Passage to India, D The God of Small Things. Kapil Dev ಅವರ ಪುಸ್ತಕ ಯಾವುದಾಗಿದೆ? Option B By God's Degree ಅನ್ನೋದು ಇಲ್ಲಿ ಕಪಿಲ್ ದೇವ್ ಅವರ ಒಂದು ಪುಸ್ತಕ ಆಗಿದೆ. ಪ್ರಶ್ನೆ ನಂಬರ್ 24, ಇದು ಪೂರ್ಣಚಂದ್ರ ತೇಜಸ್ವಿ ಅವರ ಕೃತಿಯಾಗಿದೆ. ಕಿರಗೂರಿನ ಗಯ್ಯಾಳಿಗಳು, ಚಿದಂಬರ ರಹಸ್ಯ, ಅಬಚೂರಿನ ಪೋಸ್ಟ್ ಆಫೀಸ್, ಮೇಲಿನ ಎಲ್ಲವೂ. ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವಂತಹ ಕೃತಿ ಯಾವುದು ಇದರಲ್ಲಿ? ಅಥವಾ ಎಲ್ಲನೂ ಹೌದು ನೋಡ್ರಿ. Option D is right answer, ಮೇಲಿನ ಎಲ್ಲವೂ. ಇನ್ನು ನೆಕ್ಸ್ಟ್ ಪ್ರಶ್ನೆ ನಂಬರ್ 25, ಡಿಸ್ಕವರಿ ಆಫ್ ಇಂಡಿಯಾ ಬರೆದವರು ಯಾರು? Option A Jawaharlal Nehru, Mahatma Gandhi, Nirad Chaudhuri, Dadabhai Naoroji. Discovery of India ಅನ್ನೋ ಕೃತಿಯನ್ನು ಬರೆದವರು ಯಾರು? ಇದು ಕೂಡ ಆಪ್ಷನ್ಸ್ ನೋಡಿದಾಗ ನಿಮಗೆ ಈಸಿ ಅನಿಸುತ್ತೆ, ಬೇಗ ಫೈಂಡ್ ಔಟ್ ಮಾಡ್ಬೋದು. ಆಪ್ಷನ್ ಎ ಜವಾಹರ್ಲಾಲ್ ನೆಹರು ಅವರು ಡಿಸ್ಕವರಿ ಆಫ್ ಇಂಡಿಯಾ ಅನ್ನೋ ಕೃತಿಯನ್ನು ಬರೀತಾರೆ. ಪ್ರಶ್ನೆ ನಂಬರ್ 26, ಡಾಂಟೆ ಬರೆದ ಕೃತಿ ಯಾವುದು? ಡಾಂಟೆ ಅವರ ಕೃತಿ The Dark Room, Malgudi Days, A Brief History of Time, The Divine Comedy. Dante ಬರೆದಂತಹ ಕೃತಿ ಯಾವುದು? Option D is right answer, The Divine Comedy ಅನ್ನೋ ಕೃತಿಯನ್ನು ಬರೀತಾರೆ. ಪ್ರಶ್ನೆ number 27, The God of Small Things ಎಂಬ ಕೃತಿಯ ಲೇಖಕರು ಯಾರು? The God of Small Things ಬರೆದವರು ಯಾರು? ಆಪ್ಷನ್ಸ್ ನೋಡ್ರಿ: ಬಾಲ್ ಗಂಗಾಧರ್ ತಿಲಕ್, ಅರುಣ್ ಶೌರಿ, you are Ananthamurthy, Arundhati Roy. The God of Small Things ಬರೆದವರು ಯಾರು?
Option D is right answer, Arundhati Roy ಅವರು ಈ ಕೃತಿಯನ್ನ ಬರೀತಾರೆ. ಪ್ರಶ್ನೆ ನಂಬರ್ 28, ಇಂಡಿಯನ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಕೃತಿಯ ಕರ್ತೃ ಯಾರು? ಇಂಡಿಯನ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಅನ್ನೋ ಕೃತಿಯನ್ನ ಬರೆದವರು ಯಾರು? Mahatma Gandhiji, Balagangadhara Tilak, V D. Savarkar, Jawaharlal Nehru. ಇದು ಕೂಡ very easy question. Option C is right answer, V D. Savarkar ಅವರು ಈ ಕೃತಿಯನ್ನ ಬರೀತಾರೆ. ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ಹೇಳಿದವರು ಕೂಡ ಅವರೇ. ಪ್ರಶ್ನೆ ನಂಬರ್ 29, ಗೀತಾ ರಹಸ್ಯ ಕೃತಿಯ ಕರ್ತೃ ಯಾರು? ಆಪ್ಷನ್ಸ್ ನೋಡ್ಕೊರಿ. R K. Narayan, B Abdul Fazal, C Veerappa Moily, D Bal Gangadhar Tilak. Geetha Rahasya ಕೃತಿಯ ಕರ್ತೃ? Option D is right answer, Bal Gangadhar Tilak ಅವರು ಗೀತಾ ರಹಸ್ಯ ಕೃತಿಯನ್ನ ಬರೀತಾರೆ. ಪ್ರಶ್ನೆ ನಂಬರ್ 30, ವಿಲಿಯಂ ಶೇಕ್ಸ್ಪಿಯರ್ ಬರೆದ ನಾಟಕಗಳು. ಆಪ್ಷನ್ ಎ ಒಥೇಲೋ ಮತ್ತು Hamlet, option B King Lear ಮತ್ತು ಮ್ಯಾಕ್ಬೆತ್ ಮತ್ತು As You Like It, C A ಮಾತ್ರ ಸರಿ, ಡಿ ಎ ಮತ್ತು ಬಿ ಎರಡು ಸರಿ. ಆಪ್ಷನ್ ಡಿ ಎಲ್ಲ ಎ ಮತ್ತು ಬಿ ಎರಡೂ ಕೂಡ ಸರಿಯಾದಂಥದ್ದು. ನನ್ನ ಪ್ರಶ್ನೆ ನಂಬರ್ 31, ಹಿಂದೂ ವ್ಯೂ ಆಫ್ ಲೈಫ್ ಕೃತಿಯ ರಚನಾಕಾರ. Hindu View of Life options ನೋಡ್ಕೊರಿ. Maulana Abdul Kalam Azad, Abdul Fazal, Doctor Radhakrishnan, D Indira Gandhi. Hindu View of Life ಕೃತಿಯ ರಚನಾಕಾರರು ಯಾರು? Option C is right answer, Doctor Radhakrishnan ಅವರು ಈ ಕೃತಿಯನ್ನ ರಚನೆ ಮಾಡ್ತಾರೆ. ಪ್ರಶ್ನೆ ನಂಬರ್ 32, ಹರ್ಷಚರಿತೆ ಬರೆದವರು ಯಾರು? ಹರ್ಷಚರಿತೆ ಆಪ್ಷನ್ಸ್ ನೋಡ್ಕೊರಿ. ವಿಶಾಖದತ್ತ, ಭರ್ತೃಹರಿ, ಕಾಮಂಡಕ, ಬಾಣಭಟ್ಟ. ಯಾರು ಬರೀತಾರೆ ಈ ಹರ್ಷಚರಿತ್ರೆಯನ್ನ? ಬೇಗ ಬೇಗ ಹೇಳಿ. Option D is right answer. ಯಾರು? ಬಾಣಭಟ್ಟ ಅವರು ಹರ್ಷಚರಿತ್ರೆಯನ್ನ ಬರೀತಾರೆ. ಪ್ರಶ್ನೆ ನಂಬರ್ 33, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರ ರಚನೆ ಯಾವುದು? ಅಂದರೆ ಅವರು ಬರೆದಿರುವಂಥ ಕೃತಿ ಯಾವುದಾಗಿದೆ ಅಂತ ಕೇಳಲಾಗಿದೆ. India Wins Freedom, My Truth My Life, Hindu View of Life. ಯಾವುದು ನೋಡಿ ಹೇಳಿ, ಬೇಗನೆ ಹೇಳಿ. ಇದರಲ್ಲಿ ಯಾವುದು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ಬರೆದಿರುವಂಥ ಕೃತಿ?
Option A India wins freedom ಅನ್ನೋ ಕೃತಿಯನ್ನ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು ಬರೀತಾರೆ. ಪ್ರಶ್ನೆ ನಂಬರ್ 34, ರಾಷ್ಟ್ರಕವಿ ಕುವೆಂಪುರವರ ಕೃತಿಗಳು. ನೋಡ್ರಿ, ರಾಷ್ಟ್ರಕವಿ ಕುವೆಂಪುರವರು ಬರೆದಿರುವಂತಹ ಕೃತಿಗಳು ಯಾವ್ಯಾವು ಅಂತ ಇಲ್ಲೇ ಕೇಳಲಾಗಿದೆ. ಹಾಗಾದ್ರೆ ಯಾವ್ಯಾವು? ಕಾನೂನು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು, ಬೊಮ್ಮನಹಳ್ಳಿಯ ಕಿಂದರ ಜೋಗಿ ಮತ್ತು ಅಮಲನ ಕಥೆಗಳು. ಆಪ್ಷನ್ ಸಿ ಎ ಸರಿ, ಬಿ ತಪ್ಪು. ಆಪ್ಷನ್ ಡಿ ಎ ಮತ್ತು ಬಿ ಎರಡೂ ಸರಿ. ಆಪ್ಷನ್ ಡಿ ಎ ಮತ್ತು ಬಿ ಎರಡೂ ಕೂಡ ಸರಿಯಾಗಿರುವಂಥದ್ದು. Then ಪ್ರಶ್ನೆ ನಂಬರ್ 35, ಇದು ಬಿಲ್ ಕ್ಲಿಂಟನ್ ಅವರ ಪುಸ್ತಕ. ಇದು ಬಿಲ್ ಕ್ಲಿಂಟನ್ ಅವರ ಪುಸ್ತಕ. Option A My Life, B My Truth, C A Passage to India, D The God of Small Things. ಬೇಗನೆ ಹೇಳಿ. ಆಪ್ಷನ್ ಎ my life ಅನ್ನೋ ಕೃತಿಯನ್ನು ಯಾರು ಬರೀತಾರಪ್ಪ ಅಂತಂದ್ರೆ ಬಿಲ್ ಕ್ಲಿಂಟನ್ ಅವರು ಬರೀತಾರೆ. ಪ್ರಶ್ನೆ ನಂಬರ್ 36, ಮೃಣಾಲಿನಿ ಆನಂದ ಮಠ ಕಾದಂಬರಿಗಳ ರಚನಾಕಾರರು ಯಾರು? ಮೃಣಾಲಿನಿ ಆನಂದ ಮಠ ಅನ್ನೋ ಕಾದಂಬರಿಗಳ ರಚನಾಕಾರರು ಯಾರು? Bharat, Kuvempu, Kalidasa, Bankim Chandra Chatterjee. Option D Bankim Chandra Chatterjee ಅವರು ಈ ಎರಡು ಕಾದಂಬರಿಗಳನ್ನು ರಚನೆ ಮಾಡ್ತಾರೆ. ಹಾಗಾದ್ರೆ ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ನಂಬರ್ 37, my truth ಎಂಬ ಕೃತಿ ಇವರದ್ದು. My truth, ನನ್ನ ಸತ್ಯ ಅನ್ನೋ ಕೃತಿ ಯಾರ್ದು? Indira Gandhi, Mahatma Gandhi, Sonia Gandhi, Rahul Gandhi. My truth ಎಂಬ ಕೃತಿಯನ್ನು ರಚನೆ ಮಾಡಿದವರು ಯಾರು? Option A is right answer. Indira Gandhi ಅವರು my truth ಎಂಬ ಕೃತಿಯನ್ನ ಬರೀತಾರೆ. ಪ್ರಶ್ನೆ ನಂಬರ್ 38, ಸಂಕ್ರಾಂತಿ, ಉಮಾಶಂಕರನ ಸ್ಕಾಲರ್ಶಿಪ್, ಯಾತ್ರೆ, ಮುಸ್ಸಂಜೆಯ ಕಥಾಪ್ರಸಂಗ ಇವು ಇವರ ರಚನೆಗಳಾಗಿವೆ. ಅಂದರೆ ಯಾರ ರಚನೆಗಳಾಗಿವೆ? ಆಪ್ಷನ್ಸ್ ನೋಡ್ಕೊರಿ. P Lankesh, B Ravi Belagere, C Nandan Nilekani, D Somadeva. Option A is right answer. P Lankesh ಅವರು ಈ ಎಲ್ಲ ಕೃತಿಗಳನ್ನು ಬರೀತಾರೆ. ಪ್ರಶ್ನೆ ನಂಬರ್ 39, ರವಿ ಬೆಳಗೆರೆ ಅವರ ಕೃತಿಗಳು. A Himalayan Blunder and Raj Vinod, B Mandovi, C Leela ಮತ್ತು ಖಾಸ್ಬಾತ್, ಡಿ ಮೇಲಿನ ಎಲ್ಲವೂ.
ಬೇಗ ಹೇಳಿ ಯಾವುದು? ಎಸ್, ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ ರವಿ ಬೆಳಗ್ಗೆ ಅವರು ಬರೆದಿರುವಂತಹ ಕೃತಿಗಳಾಗಿವೆ. ಪ್ರಶ್ನೆ ನಂಬರ್ 40, ಇವು ಕಾಮಂಡಕನ ಕೃತಿಗಳಾಗಿವೆ. ಕಾಮಂಡಕ ಬರೆದಿರುವಂಥ ಕೃತಿಗಳು ಇನ್ನು ಯಾವ ನೋಡ್ರಿ. ಆಪ್ಷನ್ ಎ ನೀತಿಸಾರ, ಶೃಂಗಾರ ಶತಕ, ವೈರಾಗ್ಯ. ಆಪ್ಷನ್ ಬಿ ನೀತಿಸಾರ, ನೀತಿ ಶತಕ, ವೈರಾಗ್ಯ. ಆಪ್ಷನ್ ಸಿ ಎ ಮಾತ್ರ ಸರಿ, ಆಪ್ಷನ್ ಡಿ ಬಿ ಮಾತ್ರ ಸರಿ. ನೋಡ್ರಿ ಯಾವುದು ಇದರಲ್ಲಿ? ಆಪ್ಷನ್ ಸಿ ಎ ಮಾತ್ರ ಸರಿ. ನೀತಿಸಾರ, ಶೃಂಗಾರ ಶತಕ, ವೈರಾಗ್ಯ ಅನ್ನೋ ಕೃತಿಗಳನ್ನು ಅವರು ಬರೀತಾರೆ. ಪ್ರಶ್ನೆ ನಂಬರ್ 41, ಭರ್ತೃಹರಿ ಹರಿಯ ಕೃತಿ ಇದಾಗಿದೆ. ಭರ್ತೃಹರಿಯ ಕೃತಿ ಯಾವುದು? ನೀತಿಸಾರ, ಶೃಂಗಾರ ಸಾರ, ಶೃಂಗಾರ ಶತಕ, ನೀತಿ ಶತಕ. ನೋಡ್ರಿ, ಭರ್ತೃಹರಿ ಬರೆದಿರುವಂತಹ ಕೃತಿ ಇದರಲ್ಲಿ ಯಾವುದು? ಆಪ್ಷನ್ ಡಿ ನೀತಿ ಶತಕ ಬರೆದವರು ಯಾರಪ್ಪ ಅಂದ್ರೆ ಭರ್ತೃಹರಿ ಅವರು. ಪ್ರಶ್ನೆ ನಂಬರ್ 42, ಭರತ ಬರೆದ ಕೃತಿ ಯಾವುದು? ಭರತ ಅವರು ಬರೆದಿರುವಂತಹ ಕೃತಿ. ಆಪ್ಷನ್ ನೋಡ್ರಿ, ನಾಟ್ಯರಾಣಿ, ನಾಟ್ಯಸಾರ, ನಾಟಕಶಾಸ್ತ್ರ, ನಾಟ್ಯಶಾಸ್ತ್ರ. ತುಂಬ ಕನ್ಫ್ಯೂಷನ್ ಆಗ್ತದೆ ಹೀಗೆ ಕೇಳಿಬಿಟ್ರೆ. ಭರತ ಅವರು ಬರೆದಿರುವಂತಹ ಕೃತಿ ಇದರಲ್ಲಿ ಯಾವುದು? Option D is right answer, Natyashastra ಅನ್ನೋ ಕೃತಿಯನ್ನ ಭರತ್ ಅವರು ಬರೀತಾರೆ. ಪ್ರಶ್ನೆ ನಂಬರ್ 43, ಕಥಾ ಸರಿತ್ಸಾಗರ ಕೃತಿಯ ರಚನಾಕಾರ. ಕಥಾ ಸರಿತ್ಸಾಗರ ಕೃತಿಯ ರಚನಾಕಾರ. ಆಪ್ಷನ್ಸ್ ನೋಡ್ಕೊರಿ, ಪಾಣಿನಿ, ಶೂದ್ರಕ, ಸೋಮದೇವ, ಕಾಮಂಡಕ. ಇದರಲ್ಲಿ ಯಾರು ಕಥಾ ಸರಿತ್ಸಾಗರ ಅನ್ನೋ ಕೃತಿಯನ್ನ ಬರೆದವರು ಯಾರು? ಆಪ್ಷನ್ ಸಿ ಸೋಮದೇವ ಅವರು ಈ ಕೃತಿಯನ್ನ ರಚನೆ ಮಾಡ್ತಾರೆ. ಪ್ರಶ್ನೆ 44, ಪಂಚತಂತ್ರ ಬರೆದವರು. ಪಂಚತಂತ್ರ ಎಂಬ ಕೃತಿಯನ್ನ ಬರೆದವರು ಯಾರು? ಆಪ್ಷನ್ಸ್ ನೋಡ್ಕೋರಿ, ವಿಷ್ಣುದತ್ತ, ವಿಷ್ಣುವರ್ಧನ, ವಿಷ್ಣುವರ್ಮ, ವಿಷ್ಣು ಶರ್ಮ. ವಿಷ್ಣುದತ್ತ, ವಿಷ್ಣುವರ್ಧನ, ವಿಷ್ಣುವರ್ಮ, ವಿಷ್ಣು ಶರ್ಮ. ಯಾರು ನೋಡ್ರಿ ಇದರಲ್ಲಿ? Option D is right answer, Vishnu Sharma ಅನ್ನೋರು ಪಂಚತಂತ್ರ ಕೃತಿಯನ್ನ ರಚನೆ ಮಾಡ್ತಾರೆ. ಪ್ರಶ್ನೆ ನಂಬರ್ 45, ವಿಶಾಖದತ್ತ ಅವರ ರಚನೆ ಇದಾಗಿದೆ. ಮುದ್ರಾ ರಾಕ್ಷಸ, ರಾಜತರಂಗಿಣಿ, ಅರ್ಥಶಾಸ್ತ್ರ, ಬುದ್ಧಚರಿತ.
ವಿಶಾಖದತ್ತ ಅವರು ಬರೆದಿರುವಂಥ ಕೃತಿ ಯಾವುದಪ್ಪ ಅಂತಂದರೆ ಆಪ್ಷನ್ ಎ ಮುದ್ರಾ ರಾಕ್ಷಸ ಎಂಬ ಕೃತಿಯನ್ನು ಅವರು ರಚನೆ ಮಾಡ್ತಾರೆ. ಪ್ರಶ್ನೆ ನಂಬರ್ 46ಕ್ಕೆ ಹೋಗೋಣ. ಕಾಳಿದಾಸರವರ ಕೃತಿಗಳು. ಕಾಳಿದಾಸರವರ ಕೃತಿಗಳು ಯಾವುವು? ಶಾಕುಂತಲ, ರಘುವಂಶ ಮತ್ತು ಮೇಘದೂತ. ಆಪ್ಷನ್ ಬಿ ಬೊಮ್ಮನಹಳ್ಳಿಯ ಕಿಂದರ ಜೋಗಿ ಮತ್ತು ಅಮಲನ ಕಥೆಗಳು. ಆಪ್ಷನ್ ಸಿ ಎ ಮತ್ತು ಬಿ ಎರಡು ಸರಿ. ಆಪ್ಷನ್ ಡಿ ಎ ಸರಿ, ಬಿ ತಪ್ಪು. ಯಾವುದು ನೋಡಿ. Option D is right answer. A ಸರಿ, ಬಿ ತಪ್ಪು. ಶಾಕುಂತಲ, ರಘುವಂಶ, ಮೇಘದೂತ ಮಾತ್ರ ಅವರು ಬರೀತಾರೆ. ಪ್ರಶ್ನೆ ನಂಬರ್ 47, ಪಾಣಿನಿ ಅವರ ಪುಸ್ತಕ ಯಾವುದು? ಪಾಣಿನಿ ಅವರು ಬರೆದಿರುವಂಥ ಪುಸ್ತಕ ಯಾವುದು ಅಂತ ಕೇಳಲಾಗಿದೆ. ಹಾಗಾದರೆ ಆಪ್ಷನ್ಸ್ ನೋಡ್ಕೊರಿ. ಅಷ್ಟಾಧ್ಯಾಯಿ, ಮೃಚ್ಛಕಟಿಕಂ, ಮಿತಾಕ್ಷರ, ಗೀತಗೋವಿಂದ. ಪಾಣಿನಿ ಬರೆದಿರುವಂತಹ ಕೃತಿ ಯಾವುದು? ಬೇಗನೆ ಹೇಳಿ ನೋಡೋಣ. Option A is right answer. Ashtadhyayi ಅನ್ನೋ ಒಂದು ಕೃತಿಯನ್ನು ಅವರು ಬರೀತಾರೆ. ಪ್ರಶ್ನೆ 48, ಮೃಚ್ಛಕಟಿಕಂ ಕೃತಿಯ ರಚನಾಕಾರರು ಯಾರು? ವಿಜ್ಞಾನೇಶ್ವರ, ಕಲ್ಹಣ, ಕಾಳಿದಾಸ, ಶೂದ್ರಕ. ಇದು ಕೂಡ ವೆರಿ ಈಸಿ ಕ್ವಶನ್ ಅನಿಸುತ್ತೆ. ಸೊ ಆನ್ಸರ್ ಮಾಡಿ ಬೇಗನೆ. ನಿಮ್ಮ ಆನ್ಸರ್ ಯಾವುದಾಗಿರ್ತದೆ, ಆಪ್ಷನ್ ಏನು ಬರುತ್ತೆ ನೋಡ್ತಾ ಇರಿ, ನೋಟ್ ಕೂಡ ಮಾಡ್ಕೊಳ್ಳಿ, ಭಾಳಷ್ಟು ಯೂಸ್ ಆಗುತ್ತೆ ನಿಮಗೆ. Option D is right answer. Shudraka ಅವರು ಮೃಚ್ಛಕಟಿಕಂ ಎಂಬ ಕೃತಿಯನ್ನು ಬರೀತಾರೆ. ಪ್ರಶ್ನೆ ನಂಬರ್ 49, ವಿಜ್ಞಾನೇಶ್ವರ ಬರೆದ ಕೃತಿ ಇದಾಗಿದೆ. ಆಪ್ಷನ್ಸ್ ನೋಡ್ಕೊರಿ. ಮಿತಾಕ್ಷರ, ಕದಂಬರಿ, ಗೋದಾನ, ಹರ್ಷಚರಿತೆ. Option A is right answer. Mitakshara ಅನ್ನೋ ಒಂದು ಕೃತಿಯನ್ನು ಅವರು ಬರೀತಾರೆ. Then last question, ಪ್ರಶ್ನೆ ನಂಬರ್ 50, ರಾಜತರಂಗಿಣಿ ಎಂಬ ಕೃತಿಯ ಲೇಖಕರು ಯಾರು? ದಂಡಿ, ಜಯದೇವ, ಕಲ್ಹಣ, ಬಾಣಭಟ್ಟ. ಯಾರು? ಇದು ಎಲ್ರಿಗೂ ಗೊತ್ತಿರುವಂತಹ ಒಂದು answer. Option C is right answer. Kalhana ಅವರು ಈ ಒಂದು ಕೃತಿಯನ್ನು ಬರೀತಾರೆ. ಸೊ ಈ ವಿಡಿಯೋವನ್ನು ಲೈಕ್ ಮಾಡುವುದರ ಮೂಲಕ, ಶೇರ್ ಮಾಡುವುದರ ಮೂಲಕ, ಕಮೆಂಟ್ ಮಾಡುವುದರ ಮೂಲಕ ನನಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇಂಥ ವಿಡಿಯೋಗಳನ್ನು ನಾನು ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಸಿಗುವಂತೆ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.